ತಲೆ ಹೊಟ್ಟು ಅಥವಾ ಡ್ಯಾಂಡ್ರಫ್ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಬಹಳಷ್ಟು ನೀವು ಮೆಡಿಸಿನ್ನ ಟ್ರೈ ಮಾಡಿರ್ತೀರಾ, ಆದರೂ ಕೂಡ ಗುಣ ಆಗದೆ ಪುನಃ ಪುನಃ ಅದು ಮರಳಿ ಬರ್ತಾ ಇದೆಯಾ? ಅದನ್ನು ಪರ್ಮನೆಂಟಾಗಿ ನಿವಾರಣೆಗೆ ಏನಾದರೂ ನೀವು ನೋಡ್ತಾ ಇದ್ದರೆ ನನ್ನ ಈ ವಿಡಿಯೋನ ನೋಡಿ, ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ, ಖಂಡಿತವಾಗಿ ನೀವು ಈ ಡ್ಯಾಂಡ್ರಫ್ ಅಥವಾ ತಲೆ ಹೊಟ್ಟಿನ ಸಮಸ್ಯೆಯಿಂದ ಮುಕ್ತರಾಗ್ತೀರಾ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ನೀವೆಲ್ಲರೂ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಒಂದು ಸಮಸ್ಯೆಯಿಂದ ಸಫರ್ ಆಗ್ತಾ ಇರ್ತೀರ. ಅದು ಏನಂತ ಹೇಳಿದರೆ ಡ್ಯಾಂಡ್ರಫ್ ಅಥವಾ ತಲೆಹೊಟ್ಟು ಅಂತ ಹೇಳ್ತಾರಲ್ಲ, ಇದು ಒಂದು ರೀತಿಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದೊಂದು ರೀತಿ ಸ್ಕಿನ್ ಡಿಸೀಸ್. ಇದಕ್ಕೆ ನಾವು ಏನು ಮಾಡ್ತೇವೆ, ಏನೇನೋ ಟ್ರೈ ಮಾಡ್ತೇವೆ, ಬಟ್ ಗುಣ ಆಗಲ್ಲ. ಕೊನೆಗೆ ಏನು ಮಾಡ್ತೇವೆ, ಈ ಶ್ಯಾಂಪು ಹಾಕಿ ಸ್ನಾನ ಮಾಡ್ತೇವೆ. ಶ್ಯಾಂಪು ಹಾಕಿದ ತಕ್ಷಣ ಹೋಗ್ತದೆ. ಅದಾದ್ಮೇಲೆ ಒಂದು 2 ದಿನದಲ್ಲಿ ಪುನಃ ಮಾಮೂಲಾಗಿ ಡ್ಯಾಂಡ್ರಫ್ ಆಗ್ತದೆ ತಲೆಯಲ್ಲಿ. ಇದಕ್ಕೆ ಒಂದು ಸಿಂಪಲ್ ಮತ್ತು ಈಸಿಯಾಗಿ ಮನೆಯಲ್ಲೇ ಮಾಡ್ಬೋದಾದಂಥ ಒಂದು ಮನೆ ಮದ್ದನ್ನು ಹೇಳ್ತೇನೆ. ಅಂದರೆ ಎರಡು ಮದ್ದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಒಂದು ಇಂಟೇಕ್, ಇನ್ನೊಂದು ನಮ್ಮ ತಲೆಗೆ ಹಚ್ಚುವಂಥದ್ದು. ಏನಿಲ್ಲ, ಸಿಂಪಲ್, ನಿಮ್ಮ ಮನೆಯಲ್ಲಿ ಇರುವಂತಹ ವಸ್ತುನೇ, ಬೇರೆ ಇನ್ಯಾವುದೂ ಇಲ್ಲ. ಇದನ್ನು ಮಾಡಿಕೊಂಡು ನಾವು ಹೇಗೆ ನಮ್ಮ ತಲೆ ಹೊಟ್ಟನ್ನು ನಿವಾರಿಸ್ಕೋಬೋದು ಅಂತ, ಅದು ಪರ್ಮನೆಂಟಾಗಿ ನಿವಾರಣೆ ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮ್ಗೆ ಇವತ್ತು ಹೇಳ್ತಾ ಇದ್ದೇನೆ. ನಿಮ್ಮೆದುರಿಗೆ ನಾನು ಮಜ್ಜಿಗೆನ ಇಟ್ಕೊಂಡಿದ್ದೇನೆ. ನಿಮ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಅಂದ್ಕೊಳ್ತೇನೆ. ಇದು ಮಜ್ಜಿಗೆ ಇದೆಯಲ್ಲ, ನಿಮ್ಮ ತಲೆ ಹೊಟ್ಟನ್ನು ನಿವಾರಿಸಲಿಕ್ಕೆ ಅತ್ಯಂತ ಉಪಯುಕ್ತವಾಗಿ ಕೆಲಸ ಮಾಡ್ತದೆ. ಅದು ಹೇಗೆ ಅಂತೇಳಿದರೆ, ನೀವು ಬೇರೆ ಏನೂ ಇಲ್ಲ, ಜಸ್ಟ್ ಮಜ್ಜಿಗೆ ಇದೆಯಲ್ಲ, ಮಜ್ಜಿಗೆನ ಸ್ನಾನ ಮಾಡೋಕ್ಕಿಂತ ಮೊದಲು ಒಂದು ಅರ್ಧ ಮುಕ್ಕಾಲು ಗಂಟೆ ಮೊದಲು ಮಜ್ಜಿಗೆ ಒಂದು ಸ್ವಲ್ಪ ಮಜ್ಜಿಗೆ ತಗೊಂಡು ತಲೆಗೆ ಚೆನ್ನಾಗಿ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಮುಖ್ಯವಾಗಿ ತಲೆಯ ಚರ್ಮಕ್ಕೆ, ಅಂದರೆ ಸ್ಕಾಲ್ಪ್ ಇದೆಯಲ್ಲ, ಸ್ಕಾಲ್ಪಿಗೆ ಕರೆಕ್ಟಾಗಿ ಹಚ್ಚಿ ಮಸಾಜ್ ಮಾಡಿ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿ. ಮಿನಿಮಮ್ ಅರ್ಧ ಗಂಟೆ, ನೀವು ಮುಕ್ಕಾಲು ಗಂಟೆ ಬೇಕಾದ್ರೂ ಬಿಡ್ಬೋದು. ಅದಾದಮೇಲೆ ಸ್ನಾನ ಮಾಡಿ, ನಿಮ್ಮ ಹೊಟ್ಟು ಕ್ರಮೇಣವಾಗಿ ಅಂದರೆ ಆವಾಗಲೇ ನಿವಾರಣೆ ಆಗ್ತದೆ. ಅದಾದಮೇಲೆ ಇದನ್ನ ಕಂಟಿನ್ಯೂ ಮಾಡ್ತಾ ಹೋದರೆ ನಿಮ್ಮ ತಲೆ ಹೊಟ್ಟು ಪರ್ಮನೆಂಟಾಗಿ ನಿವಾರಣೆ ಆಗ್ತದೆ. ಹಾಗೆ ಇನ್ನೊಂದು ಮದ್ದನ್ನು ನಾನು ನಿಮ್ಗೆ ಹೇಳ್ತೇನೆ, ಬೇರೆ ಏನೂ ಇಲ್ಲ, ಮಜ್ಜಿಗೆ ಇದೆಯಲ್ಲ, ಮಜ್ಜಿಗೆನ ತಗೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ಒಂದು ಚೂರು ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಒಂದು 3-4 ಹರಳು ಸಾಕು. ನಂತರ ಕಾಲರಿಂದ ಅರ್ಧ ಸ್ಪೂನಷ್ಟು, ಅಂದರೆ ಚಮಚದಷ್ಟು ಜೀರಿಗೆ ಪೌಡರ್ ಹಾಕ್ಕೊಳ್ಳಿ. ಜೀರಿಗೆ ನಿಮ್ಮ ಮನೆಯಲ್ಲಿ ಇದ್ದೇ ಇರ್ತದೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕರಗಿದೆ ಇದು. ಈಗ ನೀವು ಏನು ಮಾಡಬೇಕು ಅಂತೇಳಿದರೆ, ಇದನ್ನು ನೀವು ಕುಡಿಬೇಕು. ಕುಡಿಯಲಿಕ್ಕೆ ಒಂದು ಟೈಮ್ ಅಂತೇಳಿ ಇರ್ತದೆ, ಒಟ್ಟಾರೆ ಮೇಲೆ ಕುಡಿಯೋದಲ್ಲ. ನೀವು ಮಧ್ಯಾಹ್ನ ಊಟ ಆಗಿ ಒಂದು 2 ಗಂಟೆ ಹೊತ್ತಾದಮೇಲೆ, ಸಪೋಸ್ ನೀವೀಗ 12 ಗಂಟೆ ಅಥವಾ 2 ಗಂಟೆಗೆ ಊಟ ಮಾಡಿದ್ದೀರಾ ಅಂತ ತಿಳ್ಕೊಳ್ಳಿ, 4 ಗಂಟೆ ಟೈಮ್ನಲ್ಲಿ ಕುಡಿಬೇಕು. ಇದನ್ನು ನೀವು ಪ್ರತಿದಿನ ಕುಡೀರಿ, ಯಾಕಂದರೆ ಮಜ್ಜಿಗೆ ನಿಮ್ಮ ಮನೇಲಿ ಇದ್ದೇ ಇರ್ತದೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಮಜ್ಜಿಗೆ ವಿಷಯದಲ್ಲಿ. ಇದನ್ನು ಪ್ರತಿದಿನ ಕುಡಿತಾ ಬನ್ನಿ, ನಿಮ್ಮ ತಲೆ ಹೊಟ್ಟು 100% ನಿವಾರಣೆ ಆಗ್ತದೆ. ಬೇಕಾದರೆ ಇವತ್ತಿನ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ. ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ನಮ್ಮ ತಲೆ ಹೊಟ್ಟನ್ನು ಹೇಗೆ ನಾವು ಕಂಟ್ರೋಲ್ ಮಾಡ್ಬೋದು ಅನ್ನೋದಕ್ಕೆ ಎರಡು ಮೆಥಡನ್ನು ನಿಮ್ಗೆ ಹೇಳಿದ್ದೇನೆ. ಇದೆರಡನ್ನೂ ಫಾಲೋ ಮಾಡಿ, ಕೂದಲು ಕೂಡ ಚೆನ್ನಾಗಿ ಬೆಳೀತದೆ. ಅದೇ ರೀತಿಯಲ್ಲಿ ಡ್ಯಾಂಡ್ರಫ್ ಅಥವಾ ತಲೆ ಹೊಟ್ಟು ಕೂಡ ನಿವಾರಣೆ ಆಗ್ತದೆ. ನಿಮ್ಗೆ ಗೊತ್ತೇ ಇದೆ, ತಲೆ ಹೊಟ್ಟು ಇರೋದ್ರಿಂದ ನಮ್ಮ ಕೂದಲು ಉದುರ್ಲಿಕ್ಕೆ ಪ್ರಾರಂಭ ಆಗ್ತದೆ ಅಥವಾ ಬೇರೆ ಬೇರೆ ಸಮಸ್ಯೆಗಳು ಪ್ರಾರಂಭ ಆಗ್ತದೆ. ಕೆಲವರಿಗೆ ಕಜ್ಜಿ ಕೂಡ ಆಗ್ತದೆ, ಮುಖದಲ್ಲಿ ಮೊಡವೆ ಕೂಡ ಆಗ್ತದೆ ಈ ತಲೆ ಹೊಟ್ಟಿನಿಂದಾಗಿ. ಇದೆಲ್ಲದರಿಂದನೂ ನೀವು ನಿವಾರಣೆ ಪಡ್ಕೋಬಹುದು. ನಿಮಗೆ ನನ್ನ ಈ ಸಿಂಪಲ್ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.